ಗಡಿಯಾರ ನೋಡೋದ್ರಿಂದ ಕೆಲಸ ಆಗುತ್ತೆ ಅನ್ನೋದಿದ್ರೆ ನಾನು ಯಾವತ್ತೋ ಸಿ ಇ ಒ ಆಗಿರ್ತಿದ್ದೆ. ಗಡಿಯಾರ ನೋಡೋದ್ರಿಂದ ಕೆಲಸ ಆಗಲ್ಲ, ಗಡಿಯಾರ ಮರೆತು ಕೆಲಸ ಮಾಡಿದರೆ ಮಾತ್ರ ಆಗೋದು. ಉದಾಹರಣೆಗೆ ಒಬ್ಬ ವಿದ್ಯಾರ್ಥಿ ದಿನಕ್ಕೆ ಹತ್ತು ಗಂಟೆ ಓದುತ್ತಿದ್ದ, ಇನ್ನೊಬ್ಬ ಮೂರು ಗಂಟೆ. ಆದರೆ ಫಲಿತಾಂಶ ಎರಡನೇ ವ್ಯಕ್ತಿ ಸ್ಟೇಟ್ ರ್ಯಾಂಕ್ ಪಡೆದುಕೊಂಡಿದ್ದ. ಇದು ಯಾಕೆ ಅಂತ ಗೊತ್ತಾ? ಗಡಿಯಾರ ನೋಡಿ ಕೆಲಸ ಮಾಡೋದನ್ನು ಇವತ್ತಿನಿಂದಲೇ ನಿಲ್ಲಿಸಿ. ಟೈಮ್ ಮ್ಯಾನೇಜ್ಮೆಂಟ್ ಅಂದರೆ ಏನು? ಔಟ್ಪುಟ್ ಓರಿಯೆಂಟೆಡ್ ಕೆಲಸ ಹೇಗೆ ಮಾಡೋದು? ಡಿಸಿಪ್ಲಿನ್ ವರ್ಸಸ್ ಮೋಟಿವೇಶನ್ ಎಂದರೇನು? ಈ ನಿಯಮಗಳನ್ನು ತಿಳಿದುಕೊಳ್ಳೋಣ. ನೀವು ಯಾವಾಗಲೂ ಗಡಿಯಾರ ನೋಡುತ್ತಾ ಇನ್ನೂ ಸಮಯ ಉಳಿದಿದೆ ಅಂತ ನಿಮ್ಮ ಕೆಲಸವನ್ನು ಮುಂದೂಡುತ್ತಿದ್ದೀರಾ? ಅಥವಾ ಸಮಯಕ್ಕೆ ಸರಿಯಾಗಿ ನಿಮ್ಮ ಕೆಲಸ ಆಗುತ್ತಿಲ್ಲವಾ? ಹಾಗಾದರೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಈ ದಿನಗಳಲ್ಲಿ ಟೈಮ್ ಮ್ಯಾನೇಜ್ಮೆಂಟ್ ಅಂದರೆ ಗಡಿಯಾರ ನೋಡೋದೇ ಅಲ್ಲ, ಅದು ನಮ್ಮ ಗಮನ ಅಥವಾ ಫೋಕಸ್ ಯಾವುದರ ಮೇಲೆ ಇದೆ ಎಂಬುದು. ಹೆಚ್ಚು ಜನ ಗಡಿಯಾರ ನೋಡುತ್ತಾ ಅವರ ಕೆಲಸವನ್ನು ಮುಂದೂಡುತ್ತಾರೆ. ಆದರೆ ಸಮಸ್ಯೆ ಸಮಯದಲ್ಲ, ಸಮಸ್ಯೆ ನಮ್ಮ ಫೋಕಸ್ ಅಥವಾ ಗಮನ ಯಾವುದರ ಮೇಲೆ ಇದೆ ಎಂಬುದು. ಗಡಿಯಾರ ನೋಡಿ ಕೆಲಸ ಮಾಡುವುದು ಒಳ್ಳೆಯ ಹ್ಯಾಬಿಟ್ ಅಲ್ಲ. ಟೈಮ್ ಮ್ಯಾನೇಜ್ಮೆಂಟ್ ಅಂದರೆ ಟೈಮ್ ವೇಸ್ಟ್ ಮಾಡುವುದಲ್ಲ, ನಮ್ಮ ಟಾಸ್ಕನ್ನು ಎಲ್ಲಿ, ಯಾವಾಗ, ಯಾವ ಕ್ರಮದಲ್ಲಿ ಮಾಡಿ ಮುಗಿಸುತ್ತೇವೆ ಎನ್ನುವುದು. ನಮ್ಮ ಕೆಲಸವನ್ನು ಟೈಮ್ ಬೇಸೆಡ್ ಆಗಿ ನೋಡಬಾರದು, ಔಟ್ಪುಟ್ ಬೇಸೆಡ್ ಆಗಿ ನೋಡಬೇಕು. ಉದಾಹರಣೆಗೆ ನಾನು ಎರಡು ಗಂಟೆ ಓದಿದ್ದೇನೆ ಅಂದರೆ ಅದು ಸರಿಯಲ್ಲ, ನಾನು ಒಂದು ಚಾಪ್ಟರ್ ಓದಿ ಮುಗಿಸಿದ್ದೇನೆ ಅಂದರೆ ಮಾತ್ರ ಅದು ರಿಸಲ್ಟ್. ಟೈಮ್ ಮುಖ್ಯವಲ್ಲ, ನಮ್ಮ ಫೋಕಸ್ ಮುಖ್ಯ. Deep work, distraction free work, ಇದುವೇ ನಮ್ಮ ಯಶಸ್ಸಿಗೆ ಕಾರಣ. ಪ್ರತಿದಿನವೂ ತ್ರೀ ಮೋಸ್ಟ್ ಇಂಪಾರ್ಟೆಂಟ್ ಟಾಸ್ಕ್ಗಳನ್ನು ನೋಟ್ ಮಾಡಿ. ಮೊದಲಿಗೆ ಮೊಬೈಲ್ ನೋಟಿಫಿಕೇಷನ್ ಆಫ್ ಮಾಡಿ ಮತ್ತು ಮೊಬೈಲ್ ಆಫ್ ಮಾಡಿ ಒಂದು ಗಂಟೆಯ ಕೆಲಸದ ಮೇಲೆ ಫೋಕಸ್ ಮಾಡಿ. ಅದು ನಾಲ್ಕು ಗಂಟೆಗೆ ಸರಿಸಮವಾಗಿರುತ್ತದೆ. ಟೈಮ್ ಬ್ಲಾಕಿಂಗ್ ನಿಯಮ ಎಂದರೇನು? ನಿಮ್ಮ ಟೈಮನ್ನು ಕೆಲಸದ ಅನುಸಾರವಾಗಿ ಹಂಚಿಕೊಳ್ಳಿ. ಟೈಮ್ ನೋಡಿ ಕೆಲಸ ಮಾಡುವುದರ ಬದಲು ಕೆಲಸದ ಮೇಲೆ ಫೋಕಸ್ ಮಾಡಿ. ಹೆಚ್ಚು ಜನ ಈ ವಿಡಿಯೋ ನೋಡುತ್ತಾ ಮೋಟಿವೇಶನ್ ಆಗಿ ಬಿಡುತ್ತಾರೆ. ಆದರೆ ಈ ಮೋಟಿವೇಶನ್ ಹೆಚ್ಚು ದಿನಗಳ ಕಾಲ ಉಳಿಯುವುದಿಲ್ಲ. ನಮ್ಮ ಡೈಲಿ ಡಿಸಿಪ್ಲಿನ್ನಲ್ಲಿ ನಡೆಯಬೇಕು, ಇಲ್ಲವಾದರೆ ಸೆಲ್ಫ್ ಡಿಸಿಪ್ಲಿನ್ ಇರಬೇಕು. ನೀವು ಗಡಿಯಾರ ಇಲ್ಲದಿದ್ದರೂ ಕೆಲಸ ಮಾಡುತ್ತೀರಾ? ಎಲಾನ್ ಮಸ್ಕ್, ನಾರಾಯಣಮೂರ್ತಿ ಇವರೆಲ್ಲರೂ ಔಟ್ಪುಟ್ ಓರಿಯೆಂಟೆಡ್ ಥಿಂಕರ್ಸ್. ಇವರಿಗೂ ಇವರಿಗೂ ದಿನಕ್ಕೆ ಇಪ್ಪತ್ನಾಲ್ಕು ಗಂಟೆ ಅಷ್ಟೇ. ಆದರೆ ಇವರು ಜಾಣ್ಮೆ ಮತ್ತು ಪ್ಲಾನಿಂಗಿಂದ ಉಪಯೋಗಿಸಿಕೊಳ್ಳುತ್ತಾರೆ. ನೀವು ಹಾಗೆ ಉಪಯೋಗಿಸಿಕೊಳ್ಳಬೇಕು. ಇವತ್ತಿನಿಂದಲೇ ಗಡಿಯಾರ ನೋಡಿ ಕೆಲಸ ಮಾಡುವುದನ್ನು ನಿಲ್ಲಿಸಿ. ಇದೇ ಥರ ವಿಡಿಯೋ ಬೇಕಾದರೆ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ.